ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ನಾನು ಇವತ್ತು ಒಂದು ರೆಮಿಡಿಯ ಬಗ್ಗೆ ನಾನು ಇನ್ಫಾರ್ಮೇಷನ್ಸನ್ನು ಕೊಡ್ತಾ ಇದ್ದೀನಿ. ಈಗೋ ಕ್ಲ್ಯಾಶಸ್ಗಳಿಂದ ನಿಮ್ಮ ಪ್ರೀತಿ ದೂರ ಆಗಿದ್ರೆ, ಮತ್ತು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿಂದ ನಿಮ್ಮ ಪ್ರೀತಿ ದೂರ ಆಗಿದ್ರೆ, ಅಥವಾ ಯಾವುದೋ ಕೆಲವು ಸಿಚುಯೇಷನ್ಸ್ಗಳನ್ನು ಹ್ಯಾಂಡಲ್ ಮಾಡೋಕ್ಕಾಗದೆ ನಿಮ್ಮ ಪ್ರೀತಿ ದೂರ ಆಗಿದ್ರೆ, ಏನೋ ಕೆಲವು ವಿಚಾರಗಳನ್ನು ಹೇಳಬೇಕು ಆದರೂ ಕೂಡ ನನ್ನ ಪರ್ಸನ್ ನನ್ನ ಜೊತೆ ಮಾತಾಡ್ತಾ ಇಲ್ಲ, ಮತ್ತು ಕಮ್ಯುನಿಕೇಷನ್ಸನ್ನು ಮಾಡೋದೇ ಇಲ್ಲ, ಬ್ಲಾಕ್ ಲಿಸ್ಟಿಗೆ ಹಾಕಿರ್ತಾರೆ, ಬ್ಲಾಕ್ ಮಾಡಿಬಿಟ್ಟಿರ್ತಾರೆ, ನಾನು ಮೆಸೇಜನ್ನು ಮಾಡೋಕ್ಕೋದ್ರೆ ಅಲ್ಲಿಯೂ ಬ್ಲಾಕ್, ಕಾಲನ್ನು ಮಾಡೋಕ್ಕೋದ್ರೆ ಅಲ್ಲಿಯೂ ಬ್ಲಾಕ್, ಹೋಗಿ ಮೀಟ್ ಮಾಡೋಣ ಅಂದರೆ ಅಲ್ಲಿ ಕೂಡ ಅವರು ನನಗೆ ಸಿಗೋದೇ ಇಲ್ಲ, ನಾನು ಏನು ಮಾಡಬೇಕು ಅನ್ನುವಂತಹ ಒದ್ದಾಟದಲ್ಲಿ ಇರುವವರಿಗೆ, ಒಂದು ರೀತಿಯ ಕನ್ಫ್ಯೂಷನ್ ಸ್ಥಿತಿಯಲ್ಲಿ ಇರುವವರಿಗೆ ಈ ರೆಮಿಡಿ ಖಂಡಿತವಾಗಿಯೂ ವರ್ಕ್ ಆಗುತ್ತೆ. ಓಕೆ, ಸೊ ನಾನು ಏನು ಈ ರೆಮಿಡಿಯನ್ನು ನಿಮಗೆ ಹೇಳ್ತಾ ಹೋಗ್ತೀನೋ ಆ ರೆಮಿಡಿಯನ್ನು ಕರೆಕ್ಟಾಗಿ ಮಾಡೋದ್ರ ಮೂಲಕ ನೀವು ನಿಮ್ಮ ಪ್ರೀತಿ ಪಾತ್ರರಾದಂತಹ ವ್ಯಕ್ತಿಯ ಜೊತೆಯಲ್ಲಿಯೇ ಇಮ್ಮಿಡಿಯೇಟಾಗಿ ನೀವು ಮಾತಾಡೋ ಥರ, ಅಥವಾ ಅವರು ನಿಮ್ಮನ್ನು ಕಾಲ್ ಅಥವಾ ಟೆಕ್ಸ್ಟ್ ಮೂಲಕ ಅವರೇ ನಿಮ್ಮನ್ನು ಮೆಸೇಜ್ ಮಾಡೋ ಥರ ಇರಬಹುದು, ಕಾಲ್ ಮಾಡೋ ಥರ ಇರಬಹುದು, ನೀವು ಮಾಡ್ಕೋಬಹುದು. ಆದರೆ ಅದನ್ನು ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ರೆಮಿಡೀಸ್ಗಳನ್ನು ನೀವು ಫಾಲೋ ಮಾಡಬೇಕಾಗತ್ತೆ. ಒಬ್ಬ ಪ್ರೀತಿಸುವಂತಹ ವ್ಯಕ್ತಿಯನ್ನ ನಾವು ಪ್ರೀತಿಸುವಾಗ ಎಷ್ಟು ಗಮನವನ್ನ ಕೊಡ್ತೀವೋ, ಅದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಬಂದಾಗ ಅಥವಾ ಮಿಸ್ಕಮ್ಯುನಿಕೇಶನ್ಸ್ಗಳಾದಾಗ ಅಥವಾ ಈಗೋ ಕ್ಲಾಶಸ್ಗಳಾದಾಗ ಅಥವಾ ಸಿಚುಯೇಷನ್ಸ್ಗಳನ್ನು ಸರಿಯಾಗಿ ಹ್ಯಾಂಡಲ್ ಮಾಡದೆ ಪ್ರೀತಿಯನ್ನ ಅಥವಾ ಪ್ರೀತಿಸುವಂತಹ ವ್ಯಕ್ತಿಯನ್ನ ದೂರ ಮಾಡಿಕೊಂಡಾಗ ನಮಗೆ ಆಗುವಂತಹ ಸಂಕಟ ಇರ್ಬೋದು, ನೋವಿರ್ಬೋದು, ಕಸಿಬಿಸಿ ಇರ್ಬೋದು. ನಾನು ಆ ಒಂದು ಟೈಮಿನಲ್ಲಿ ಸ್ವಲ್ಪ ತಾಳ್ಮೆಯಿಂದ ಇದ್ದಿದ್ರೆ ನಾನು ನನ್ನ ಪ್ರೀತಿಯನ್ನು ಉಳಿಸ್ಕೋಬಹುದಾಗಿತ್ತು ಅನ್ನುವಂತಹ ಮನಸ್ಥಿತಿ ಯಾರಿಗೆಲ್ಲ ಇರುತ್ತೋ ಅವರೆಲ್ಲರೂ ಕೂಡ ಈ ರೆಮಿಡಿಯನ್ನ ಖಂಡಿತವಾಗಿಯೂ ಮಾಡಬಹುದು. ಇದಕ್ಕೇನು ಬಹಳ ದೊಡ್ಡದಾದಂತಹ ಖರ್ಚಾಗತ್ತೆ, ಮಾಡೋಕ್ಕಾಗೋದೇ ಇಲ್ಲ ಅನ್ನೋದಲ್ಲ. ಸೊ ನೋಡಿ, ಇದೆರಡೇ ಎರಡು ಏಲಕ್ಕಿಗಳಿಂದ ನಿಮ್ಮ ಪ್ರೀತಿ ಪಾತ್ರರಾದಂತಹ ವ್ಯಕ್ತಿಯನ್ನ ನೀವು ಟೆಕ್ಸ್ಟ್ ಮಾಡೋ ಥರ ಅಥವಾ ಫೋನ್ ಮಾಡೋ ಥರ ಅಥವಾ ನಿಮ್ಮ ಕಮ್ಯುನಿಕೇಷನ್ಸಿಗೆ ಡೈರೆಕ್ಟಾಗಿ ಬರೋ ಥರ ಮಾಡ್ಕೋಬಹುದು. ಈ ಎರಡು ಏಲಕ್ಕಿಗಳನ್ನು ಏನು ಮಾಡಬೇಕು, ಹೇಗೆ ಮಾಡಬೇಕು, ಯಾವ ಒಂದು ಮಂತ್ರವನ್ನು ಹೇಳಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾನು ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಸೊ ಡೀಟೇಲ್ಸ್ಗಳು ಹೇಗಿರುತ್ತೆ ಅನ್ನೋದನ್ನು ನೋಡೋದಕ್ಕೆ ಮುಂಚಿತವಾಗಿ ನಿಮಗೆ ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇರುತ್ತೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬೋದಾಗಿರುತ್ತೆ. ಯಾಕಂದರೆ ಇದರ ಇನ್ಫಾರ್ಮೇಷನ್ಸ್ ಏನಾದರೂ ನಿಮಗೆ ಕನ್ಫ್ಯೂಷನ್ಸ್ ಆಗ್ತಾ ಇದ್ರೆ ಪರ್ಸ್ನಲ್ ರೀಡಿಂಗ್ಸ್ಗಳನ್ನು ತಗೊಳ್ಳೋದ್ರ ಮೂಲಕ ನೀವು ಕ್ಲಾರಿಟಿಗೆ ಕೂಡ ಬರಬಹುದಾಗಿರತ್ತೆ. ಓಕೆನಾ? ಮತ್ತೆ ಪರ್ಸ್ನಲ್ ರೀಡಿಂಗ್ಸ್ಗಳು ಬೇಕು ಅಂದ್ರೂ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರನ್ನು ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕವೂ ಕೂಡ ನೀವು ಪರ್ಸನಲ್ ರೀಡಿಂಗ್ಗಳನ್ನು ತಗೋಬಹುದಾಗಿರತ್ತೆ. ಮತ್ತೆ ಈ ಒಂದು ಮಂತ್ರ ಹೇಗಿರುತ್ತೆ, ಯಾವಾಗ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಡೀಟೇಲ್ಸ್ ಅನ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಹೋಗ್ತೀನಿ ನೋಡಿ. ಸೊ ಮೊದಲು ನೀವು ಮಾಡಬೇಕಾಗಿರೋದು ಏನಂದ್ರೆ, ಪ್ರತಿ ತಿಂಗಳಲ್ಲಿ ಬರುವಂತಹ ಹನ್ನೆರಡನೇ ತಾರೀಕಿನಲ್ಲಿಯೇ ಈ ಒಂದು ಚಾಂಟಿಂಗ್ ಅನ್ನ ಮಾಡಬೇಕು. ಯಾವ ವ್ಯಕ್ತಿಯನ್ನ ನೀವು ಪ್ರೀತಿಸ್ತಾ ಇರ್ತೀರೋ ಆ ವ್ಯಕ್ತಿ ಕಾಲ್ ಮಾಡಬೇಕು, ಟೆಕ್ಸ್ಟ್ ಮಾಡಬೇಕು, ಅವರು ನಿಮ್ಮ ಕಮ್ಯುನಿಕೇಶನ್ಸ್ಗೆ ಬರಬೇಕು ಅಂದ್ರೆ ಇದನ್ನ ಯಾವ್ಯಾವ ದಿನದಲ್ಲಿಯೂ ಮಾಡುವ ಹಾಗಿಲ್ಲ. ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಅಥವಾ ಈ ಹಿಂದೆ ಬೇರೆ ಯಾವುದೇ ನಂಬರ್ಸ್ಗಳು ಬರುವಂತಹ ತಾರೀಕಿನಲ್ಲಿ ನೀವು ಮಾಡೋ ಹಾಗಿಲ್ಲ. ಹನ್ನೆರಡನೇ ತಾರೀಕಿನಲ್ಲಿಯೇ ಮಾಡಬೇಕು. ಹನ್ನೆರಡನೇ ತಾರೀಕಿನಲ್ಲಿ ಹನ್ನೆರಡು ಗಂಟೆಯ ಮಿಡ್ ನೈಟಿನಲ್ಲಿ, ಅಂದ್ರೆ ದಿನ ಶುರುವಿನಲ್ಲಿ ಏನು ನೈಟ್ ಏನಿರುತ್ತೋ ಆ ನೈಟಿನಲ್ಲಿ ಹನ್ನೆರಡು ಬಾರಿ ಈ ಒಂದು ಮಂತ್ರವನ್ನ ಚಾಂಟ್ ಮಾಡಬೇಕು. ಓಕೆ, ಸೊ ಈ ಮಂತ್ರ ಒಂದು ಮಂತ್ರವನ್ನ ಯಾವುದೇ ರೆಮಿಡೀಸ್ಗಳನ್ನ, ಸ್ಪಿರಿಟ್ಸ್ಗಳಿಗೆ ಸಂಬಂಧಪಟ್ಟ ಯಾವುದೇ ರೆಮಿಡೀಸ್ಗಳನ್ನ ನಾನು ಹೇಳ್ತಾ ಇದ್ರು ಕೂಡ ದುರುದ್ದೇಶವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಮಾಡಬಾರ್ದು. ಇಬ್ಬರಲ್ಲಿಯೂ ಪ್ರೀತಿ ಇದ್ದು ಏನೋ ಒಂದು ಈಗೋ ಕ್ಲಾಶಸ್ಗಳಿಂದ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿಂದ, ಮಿಸ್ಕಮ್ಯುನಿಕೇಶನ್ಸ್ಗಳಿಂದ ಅಥವಾ ಸಿಚುಯೇಷನ್ಸ್ ಅನ್ನ ಹ್ಯಾಂಡಲ್ ಮಾಡೋಕ್ಕಾಗ್ದಿರ ಕೆಲವೊಮ್ಮೆ ಅವ್ರು ಹಂಗೆ ಮಾತಾಡಿದ್ರು, ಇವ್ರು ಹಿಂಗೆ ಮಾತಾಡಿದ್ರು ಅನ್ನುವಂತಹ ಸಿಚುಯೇಷನ್ಗಳಿಂದ, ಥರ್ಡ್ ಪಾರ್ಟಿ ಸಿಚುಯೇಷನ್ಗಳಿಂದ ನೀವಿಬ್ಬರೇನಾದರೂ ಪ್ರೀತಿಯಲ್ಲಿ ದೂರ ಹೋಗಿದ್ರೆ ಅಂತಹ ವ್ಯಕ್ತಿಗಳು ಮಾಡುವಂತಹ ಚಾಂಟಿನಲ್ಲಿ ಉದ್ದೇಶವೂ ಕರೆಕ್ಟ್ ಆಗಿರ್ಬೇಕು, ಮತ್ತೆ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ನೀವು ಮಾಡಿದ್ರೆ ಇದು ಖಂಡಿತವಾಗಿಯೂ ವರ್ಕ್ ಆಗತ್ತೆ. ಯಾವುದೇ ರೆಮಿಡೀಸ್ಗಳನ್ನ ತಪ್ಪು ತಪ್ಪಾಗಿ ಬಳಸೋದಿಕ್ಕೆ ಹೋಗ್ಬಾರ್ದು. ಓಕೆ, ಇದನ್ನ ಕ್ಲಾರಿಟಿ ಕೊಟ್ಬಿಡ್ತೀನಿ ನಾನು. ಮತ್ತೆ ಈ ಎರಡು ಏಲಕ್ಕಿಗಳನ್ನ ನೀವು ತಗೋಬೇಕಾಗತ್ತೆ. ಈ ಎರಡು ಏಲಕ್ಕಿಗಳನ್ನ ನೀವು ತಗೊಂಡು ಹನ್ನೆರಡು ಹನ್ನೆರಡನೇ ತಾರೀಕಿನಲ್ಲಿ ಹನ್ನೆರಡು ಗಂಟೆಯಲ್ಲಿ ಈ ಎರಡು ಏಲಕ್ಕಿಗಳನ್ನ ತಗೊಳ್ಳಿ. ತದನಂತರದಲ್ಲಿ ಫಸ್ಟ್ ನಿಮ್ಮ ಪ್ರೀತಿ ಪಾತ್ರರಾದಂತಹ ವ್ಯಕ್ತಿಯ ಹೆಸರನ್ನ ಹೇಳಿ. ಎ ಬಿ ಸಿ ಯಾರೇ ಇರಬಹುದು, ಆ ಪ್ರೀತಿ ಪಾತ್ರರಾದಂತಹ ವ್ಯಕ್ತಿಯ ಹೆಸರನ್ನ ಹೇಳಿ. ನೆಕ್ಸ್ಟ್ ನೀವು ಮಾಡ್ಬೇಕಾಗಿರೋದು ಏನಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಯಾರೋ ಒಬ್ರು ಹೆಸರು ರಾಮ ಅಂತನೋ, ಯಾರೋ ನೀವು ಪ್ರೀತಿಸುವಂತಹ ವ್ಯಕ್ತಿ ರಾಮ ಅಂತನೋ, ಅಥವಾ gender is not a matter, okay, A B C ಅಂತಾನೆ ಇಟ್ಕೊಳ್ಳಿ. ಯಾಕೆ ಹೆಸರು ಹೇಳೋದು, ಎ ಬಿ ಸಿ ಅಂತ ಒಂದು ನೇಮು, ಆ ನೇಮನ್ನ ಹೇಳಿ ನಂತರ ಈ ಒಂದ್ ಎರಡು ಏಲಕ್ಕಿಗಳನ್ನ ನಿಮ್ಮ ಕೈನಲ್ಲಿಯೇ ಇಟ್ಕೊಂಡು ನಂತರ ಮ ನಿಮ್ಮ ಪರ್ಸನಿನ ಹೆಸರನ್ನ ಹೇಳ್ತೀರಾ ಅಲ್ವಾ? ಸೊ ಮನಸ್ಸಿನಲ್ಲಿ ಯಾವ ಉದ್ದೇಶಕ್ಕೋಸ್ಕರವಾಗಿ ನೀವು ಆ ಅವರು ಕಾಲ್ ಮಾಡ್ಬೇಕಾ, ಟೆಕ್ಸ್ಟ್ ಮಾಡ್ಬೇಕಾ, ಅಥವಾ ಅವರು ನಿಮ್ಗೆ ಮೀಟ್ ಮಾಡ್ಬೇಕಾ, ಅದನ್ನ ಮನಸ್ಸಿನಲ್ಲಿ ಒಂಬತ್ತು ಬಾರಿ ನೆನಪಿಸ್ಕೊಂಡು ನಂತರ ನಿಮ್ಮ ಪ್ರೀತಿಸುವಂತಹ ವ್ಯಕ್ತಿಯ ಹೆಸರನ್ನ ಹೇಳಿ ಮಂತ್ರ ಕಂಟಿನ್ಯೂಷನ್, ಪ್ರೀತಿಯ ವ್ಯಕ್ತಿಯ ಹೆಸರು ನೆಕ್ಸ್ಟ್ ಮಂತ್ರ ಯಾವುದು ಅಂದ್ರೆ ಥರೀಂ ಥರೀಂ ಥರೋಮ್ ಅನ್ನುವಂತಹ ಮಂತ್ರವನ್ನ ಹನ್ನೆರಡು ಬಾರಿ ಹೇಳಿ.
ಹನ್ನೆರಡನೇ ತಾರೀಕು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಮತ್ತೆ ಹನ್ನೆರಡು ಬಾರಿ ಎ ಬಿ ಸಿ, ಪರ್ಸನ್ನಿನ ಹೆಸರು ಎ ಬಿ ಸಿ ಥರೀಂ ಥರೀಂ ತರೋಮ್, ಥರೀಂ ಥರೀಂ ಥರೋಮ್. ಪರ್ಸನಿನ ಹೆಸರು ಎ ಬಿ ಸಿ ಥರೀಂ ಥರೀಂ ಥರೋಮ್. ಪರ್ಸನಿನ ಹೆಸರು ಎ ಬಿ ಸಿ ಥರೀಂ ಥರೀಂ ಥರೋಮ್. ಅಂದ್ರೆ ಪರ್ಸನಿನ ಹೆಸರು ಎ ಬಿ ಸಿ ಅಂತ ನೀವು ಹೇಳೋ ಹಾಗಿಲ್ಲ. ಪರ್ಸನ್ ನೇಮ್ ಅರ್ಥ ಆಯ್ತಾ? ಪರ್ಸನ್ ನೇಮ್ ಯಾವುದೋ ಒಂದು ಪರ್ಸನ್ ಹೆಸರನ್ನ ಹೇಳ್ಕೊಳ್ಳಿ. ನಂತರ ಆ ಹೆಸರನ್ನ ಹೇಳಿದ ತದನಂತರದಲ್ಲಿ ಥರೀಂ ಥರೀಂ ಥರೋಮ್, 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 ಥರೀಂ ಥರೀಂ ಥರೋಮ್ ಅನ್ನುವಂತಹ ಮಂತ್ರವನ್ನ ಈ ಏಲಕ್ಕಿಯನ್ನು ಹಿಡಿದು ಹೇಳಿ. ತದನಂತರದಲ್ಲಿ ಇದನ್ನು ಜೋರಾಗಿ ಹಿಂಗೆ ಕ್ರಷ್ ಮಾಡಿ, ನಿಮ್ಮ ಬೆರಳುಗಳ ಸಹಾಯದಿಂದ ಕ್ರಷ್ ಮಾಡಿ. ಓಕೆ, ಇದನ್ನ ಏನ್ ಮಾಡಬೇಕು? ಒಂದು ಪಾಕೆಟಿನಲ್ಲಿ ಹಾಕಿ ನಿಮ್ಮ ಹತ್ರ ಇಟ್ಕೊಳ್ಳಿ. ಒಂದು ಬಾರಿ ಆಯಿತು. ತದನಂತರದಲ್ಲಿ ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಮಂತ್ ಬಂದಾಗಲೂ ಸೇಮ್ ಎರಡು ಏಲಕ್ಕಿಗಳ ಸಹಾಯವನ್ನ ಮಾಡಿಕೊಂಡು ಮಾಡ್ತಾ ಬನ್ನಿ. ಇದನ್ನ ಎಷ್ಟು ತಿಂಗಳು ಮಾಡಬೇಕು ಅನ್ನೋದೇನಿಲ್ಲ, ಇದು ಫಾಸ್ಟ್ ಆಗಿಯೇ ವರ್ಕ್ ಆಗತ್ತೆ. ಸೊ ಕೆಲವೊಬ್ಬರಿಗೆ ಸ್ಲೋ ಆಗಿ ವರ್ಕ್ ಆಗ್ತಾ ಇದೆ ಅಂದ್ರೆ ನಿಲ್ಸೋದಕ್ಕೆ ಹೋಗಬೇಡಿ, ಇದನ್ನ ಮಾಡ್ತಾನೇ ಇರಿ. ಕೆಲವೊಬ್ಬರಿಗೆ ಒಂದೇ ವಾರದಲ್ಲಿ ಅಥವಾ ಒಂದೇ ತಿಂಗಳಲ್ಲಿ ಬರುವಂತಹ ಹನ್ನೆರಡನೇ ತಾರೀಕಿನಲ್ಲಿ ಮಾಡಿರ್ತೀರ, ಅದು ಕೆಲವೊಬ್ಬರಿಗೆ ಇಮ್ಮಿಡಿಯೇಟ್ ಆಗಿ ನಿಮಗೆ ರಿಸಲ್ಟ್ ಬರುತ್ತೆ. ಕೆಲವೊಬ್ಬರಿಗೆ ಮೂರು ಬಾರಿ, ನಾಲ್ಕು ಬಾರಿ, ಐದು ಬಾರಿ, ಒಟ್ಟಿನಲ್ಲಿ ಹನ್ನೆರಡು ಬಾರಿ ಮಾಡೋದ್ರೊಳಗೆ ರಿಸಲ್ಟ್ ಬರುತ್ತೆ. ನಿಮ್ಮ ನಿಮ್ಮ ಸಿಚುಯೇಷನ್ಗಳು ಎಷ್ಟು ಮಟ್ಟಿಗೆ ಇರುತ್ತೋ ಅದನ್ನ ಗಮನಿಸಿ ಸ್ಪಿರಿಟ್ಸ್ಗಳು ನಿಮಗೆ ಸಹಾಯವನ್ನ ಮಾಡುವಂತಹ ಪ್ರಯತ್ನವನ್ನ ಖಂಡಿತವಾಗಿಯೂ ಮಾಡ್ತಾರೆ. ಸೊ ಅದಕ್ಕೆ ನೀವು ಯಾವುದೇ ಯೋಚನೆಯನ್ನ ಮಾಡಬೇಕಾಗಿಲ್ಲ. ಸೊ ನೀವು ಯಾವುದೇ ಒಂದು ಚಾಂಟಿಂಗ್ ಅನ್ನ ಮಾಡುವಾಗ, ಯಾವುದೇ ರೆಮಿಡೀಸ್ ಅನ್ನ ಮಾಡುವಾಗ ಬಹಳಷ್ಟು ನಂಬಿಕೆಯಿಂದ, ಆತ್ಮವಿಶ್ವಾಸದಿಂದ ಮತ್ತೆ ಸ್ಪಿರಿಟ್ಸ್ಗಳನ್ನ ನಂಬೋದ್ರ ಮೂಲಕ ಮಾಡ್ತಾ ಹೋಗಿ. ಯಾವುದೋ ಒಂದು ಮಂತ್ರದ, ಕೆಲವೊಬ್ರು ಹೇಳೋದನ್ನ ನಾನು ಕೇಳಿದ್ದೀನಿ, ಯಾವುದೋ ಒಂದು ಮಂತ್ರವನ್ನ ಹೇಳೋದ್ರಿಂದ ನಮ್ಮ ಪ್ರೀತಿ ಪಾತ್ರರಾದಂತಹ ವ್ಯಕ್ತಿ ಸಿಗ್ತಾರಾ ಅನ್ನೋಂಥ ಅನುಮಾನಗಳು ಬೇಡ. ಯಾಕೆ ಅಂದ್ರೆ ನಿಮ್ಮ ಪ್ರೀತಿ ನಿಷ್ಕಲ್ಮಶವಾಗಿದ್ದು, ನೀವು ಪ್ರೀತಿಸುವಂತಹ ವ್ಯಕ್ತಿಯ ಪ್ರೀತಿಯು ನಿಷ್ಕಲ್ಮಶವಾಗಿದ್ದು, ಅನಿವಾರ್ಯ ಕಾರಣಗಳಿಂದ ನೀವು ದೂರ ಹೋಗಿದ್ರೆ ಆ ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದು ಸ್ಪಿರಿಟ್ಸ್ಗಳ ಸಹಾಯದಿಂದ ನೀವು ಮಂತ್ರಗಳನ್ನ ಹೇಳೋದ್ರಿಂದ ಮಾಡ್ಕೋಬಹುದಾಗಿರತ್ತೆ. ಯಾವುದೇ ದುರುದ್ದೇಶಕ್ಕೋಸ್ಕರವಾಗಿ ಈ ಮಂತ್ರವನ್ನ ಬಳಸೋ ಹಾಗಿಲ್ಲ. ಪರ್ಸನಿನ ಹೆಸರಿನ ಜೊತೆಗೆ ಥರೀಂ ಥರೀಂ ಥರೋಮ್ ಅನ್ನುವಂತಹ ಮಂತ್ರವನ್ನ ಹನ್ನೆರಡನೇ ತಾರೀಕು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಮತ್ತೆ ಹನ್ನೆರಡು ಬಾರಿ ನೀವು ಈ ಒಂದು ಮಂತ್ರವನ್ನ ಹೇಳ್ತಾ ಬರೋದ್ರಿಂದ ನಿಮ್ಮ ಪ್ರೀತಿ ಪಾತ್ರರಾದಂತಹ ವ್ಯಕ್ತಿಯನ್ನ ಕಾಲ್ ಮಾಡೋ ತರ ಅಥವಾ ಅವರು ನಿಮಗೆ ಟೆಕ್ಸ್ಟ್ ಮಾಡೋ ತರ ಅಥವಾ ಅವರೇ ಬಂದು ನಿಮ್ಮನ್ನ ಮೀಟ್ ಮಾಡೋ ತರ ಖಂಡಿತವಾಗಿಯೂ ನೀವು ಮಾಡ್ಕೋಬಹುದಾಗಿರತ್ತೆ. ಓಕೆ, ಈ ತರಹದ ಕೆಲವು ರೆಮಿಡೀಸ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮ ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಬಾಯ್.